ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ಬ್ರಹ್ಮರ್ಷಿಯಾದದ್ದು ಎಂಬ 65ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರನು ನಿರಂತರ ಪ್ರಯತ್ನವನ್ನು ಮಾಡುತ್ತಿದ್ದರು. ರಾಜಋಷಿಯಿಂದ ಸಾಮಾನ್ಯ ಋಷಿಯ ಪಟ್ಟಕ್ಕೆ, ಋಷಿಯ ಪಟ್ಟದಿಂದ ಮಹರ್ಷಿಯ ಪಟ್ಟಕ್ಕೆ ಏರುತ್ತಾನೆ. ಮಧ್ಯೆ ಬಂದ ವಿಘ್ನಗಳು ಹಲವು. ಮೊದಲಿಗೆ ತ್ರಿಶಂಕುವು ತಾನು ಸ್ವರ್ಗ ಸಶರೀರನಾಗಿ ಸ್ವರ್ಗಕ್ಕೆ ಹೋಗಬೇಕೆಂದು ವಸಿಷ್ಠರ ಕೈಲಿ ಆಗದ ಕಾರ್ಯವನ್ನು ಮಾಡುವಂತೆ ಪ್ರೇರೇಪಿಸಿ ವಿಶ್ವಾಮಿತ್ರರ ತಪಸ್ಸು ನಷ್ಟವಾಗುವಂತೆ ಮಾಡುತ್ತಾನೆ. ತದನಂತರದಲ್ಲಿ ಶುನಶೇಪನನ್ನು ಉಳಿಸುವ ಸಲುವಾಗಿ ಪ್ರಯತ್ನಿಸಿದರು. ಸಮುದಾಯಕ್ಕದ ಉದ್ಧಾರಕ್ಕಾಗಿ ಸ್ವಾರ್ಥ ಉದ್ದೇಶವಿಲ್ಲದೆ ಪ್ರಯತ್ನಿಸಿದ್ದರಿಂದ ತೊಂದರೆಯಾಗುವುದಿಲ್ಲ. ಆದರೆ ತದನಂತರದಲ್ಲಿ ಮೇನಕೆಯ ಆಗಮನದಿಂದಾಗಿ 10 ವರ್ಷಗಳು ಸಂಸಾರ ಸುಖದಲ್ಲಿ ಮುಳುಗೆದ್ದು ಬಿಡುತ್ತಾರೆ. ತದನಂತರದಲ್ಲಿ ಬಂದ ರಂಭೆಯನ್ನು ಕಂಡು ಕಾಮವನ್ನು ಗೆಲ್ಲಲು ಸಾಧ್ಯವಾದರೂ ಕೂಡ ಕ್ರೋಧವನ್ನು ಗೆಲ್ಲಲಾಗದೆ ಆಕೆಯನ್ನು ಶಪಿಸಿ ಬಿಡುತ್ತಾರೆ. ಆಮೇಲೆ ವಿಶ್ವಾಮಿತ್ರ ಮುನೀಶ್ವರನು ಹಿಮವತ್ ಪರ್ವತದ ಉತ್ತರ ದಿಕ್ಕನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಹೋಗಿ ಸಾವಿರಾರು ವರ್ಷಗಳ ಪರ್ಯಂತ ಮೌನ ವ್ರತವನ್ನು ಹಿಡಿದು ಲೋಕದಲ್ಲಿ ಯಾರಿಗೂ ಶಕ್ಯವಲ್ಲದ ತಪಸ್ಸನ್ನು ಆಚರಿಸುತ್ತಿದ್ದನು. 1000 ವರುಷಗಳು ಪೂರ್ತಿಯಾಗುವವರೆಗೂ ಬಹುವಿಧವಾದ ವಿಘ್ನಗಳನ್ನು ಉಪದ್ರವಗಳನ್ನು ಮಾಡಿದರೂ ಕಾಷ್ಟದ ಹಾಗೆ ಅಂತರಂಗದಲ್ಲಿ ಕೋಪವು ಹುಟ್ಟಲಿಲ್ಲ. ಆಗ ಆ ಮುನೀಶ್ವರನು ತನಗೆ ಕೋಪವು ಶಾಂತವಾಯಿತೆಂದು ನಿಶ್ಚಯಿಸಿ 1000 ವರುಷಗಳಾದ ಮೇಲೆ ನಿರಾಹಾರ ವ್ರತವನ್ನು ಸಮಾಪ್ತಿ ಮಾಡಿ ಅನ್ನವನ್ನು ಭುಜಿಸಬೇಕೆಂದು ಪ್ರಯತ್ನಿಸುತ್ತಿದ್ದನು. ಆ ಸಮಯದಲ್ಲಿ ದೇವೇಂದ್ರನು ಬ್ರಾಹ್ಮಣ ರೂಪದಿಂದ ಬಂದು ಗ್ರಾಸವನ್ನು ಬೇಡಲು ವಿಶ್ವಾಮಿತ್ರನು ಆತನಿಗೆ ಅನ್ನವನ್ನು ಕೊಟ್ಟನು. ಪಾಕ ಮಾಡಿದ್ದ ಅನ್ನವೆಲ್ಲವನ್ನು ಆ ಬ್ರಾಹ್ಮಣನು ನಿಶೇಷವಾಗಿ ಭುಜಿಸಿಬಿಟ್ಟನು. ಮೌನ ವ್ರತದಲ್ಲಿದ್ದ ವಿಶ್ವಾಮಿತ್ರನು ಏನೂ ನುಡಿಯದೆ ಪುನಃ ನಿಟ್ಟುಸಿರು ಬಿಡುವುದಿಲ್ಲವೆಂಬ ವ್ರತವನ್ನು ಮಾಡಿಕೊಂಡು ಮತ್ತು 1000 ವರುಷಗಳು ತಪಸ್ಸನ್ನು ಮಾಡಿದನು. ಈ ರೀತಿಯಲ್ಲಿ 1000 ವರುಷಗಳ ವಾಯು ನಿರೋಧವನ್ನು, ಅಂದರೆ ಉಸಿರಾಡದೆಯೇ ವಾಯು ನಿರೋಧವನ್ನು ಮಾಡಿಕೊಂಡು ನಿಟ್ಟುಸಿರನ್ನು ಬಿಡದೆ ಮೌನ ವ್ರತದಿಂದ ತಪಸ್ಸನ್ನು ಮಾಡುತ್ತಿರಲು ವಿಶ್ವಾಮಿತ್ರ ಮುನೀಶ್ವರನ ಬ್ರಹ್ಮರಂಧ್ರದಲ್ಲಿ ಹೊಗೆ ಎದ್ದು 3 ಲೋಕಗಳಲ್ಲಿಯೂ ಅದು ಹರಡಿತು. ಆಗ ದೇವ ದಾನವ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷರೆಲ್ಲರೂ ವಿಶ್ವಾಮಿತ್ರ ಮುನೀಶ್ವರನ ಬ್ರಹ್ಮರಂಧ್ರದಿಂದೆದ್ದ ಉರಿಯಿಂದ ಕಂಗೆಟ್ಟು ಮುಖ ಕಾಂತಿಗುಂದಿ ಕಪ್ಪಾಗಿ ಬ್ರಹ್ಮದೇವನನ್ನು ಕುರಿತು, ಬ್ರಹ್ಮದೇವ, ನಾವು ನಾನಾ ಉಪಾಯಗಳಿಂದ ವಿಶ್ವಾಮಿತ್ರನಿಗೆ ಕೋಪವು ಹುಟ್ಟುವುದಕ್ಕಾಗಿ ಎಷ್ಟು ಉಪದ್ರವಗಳನ್ನು ಮಾಡಿದರೂ ಆತನು ಕೋಪವಿಲ್ಲದೆ ಮತ್ತು ವಿಶೇಷವಾಗಿ ತಪಸ್ಸನ್ನು ಮಾಡುತ್ತಾ ಇದ್ದಾನೆ. ಆತನ ತಪಸ್ಸಿಗೆ ನಿಲುಗಡೆಯಿಲ್ಲ, ಆತನಲ್ಲಿ ಕಿಂಚಿತ್ತಾದರೂ ಊಣಯವಿಲ್ಲ. ಇಷ್ಟರ ಮೇಲೆ ಆತನ ಮನಸ್ಸಿನ ಇಷ್ಟಾರ್ಥವನ್ನು ಕೊಡದಿದ್ದರೆ ಆತನ ತಪೋಜ್ವಾಲೆಯು ಚರಾಚರಾತ್ಮಕವಾದ ಜಗತ್ತನ್ನು ಲಯ ಮಾಡುವುದು. ವಿಶ್ವಾಮಿತ್ರ ಮುನೀಶ್ವರನು ಮಂಜು ಮುಸುಕಿದ ಸೂರ್ಯನಂತೆ ಅಂತರಂಗದಲ್ಲಿ ಬಹು ಕುಪಿತನಾಗಿದ್ದಾನೆ. ಆದ ಕಾರಣ ಯಜ್ಞ ಪುರುಷನಿಗೆ ಸಮಾನನಾದ ವಿಶ್ವಾಮಿತ್ರನಿಗೆ ಕೋಪವು ಹುಟ್ಟಿ ಜಗತ್ತೆಲ್ಲವನ್ನೂ ನಾಶ ಮಾಡಬೇಕೆಂಬ ಬುದ್ಧಿ ಹುಟ್ಟುವುದಕ್ಕಿಂತಲೂ ಮೊದಲೇ ಆತನನ್ನು ಸಂತಬಿಡಬೇಕು. ಅಲ್ಲದಿದ್ದರೆ ಪ್ರಳಯ ಕಾಲಾಗ್ನಿಗಿಂತ ತ್ರಿಲೋಕಗಳು ಹೇಗೆ ಲಯವಾಗುವವು, ಹಾಗೆ ಆತನ ಕೋಪದಿಂದ ಲೋಕವೆಲ್ಲವೂ ಲಯವಾಗುವುದು. ಆದ್ದರಿಂದ ಆತನಿಗೆ ಕೋಪವು ಹುಟ್ಟುವುದಕ್ಕಿಂತಲೂ ಮೊದಲೇ ಆತನ ಇಷ್ಟಾರ್ಥವನ್ನು ಕೊಡಬೇಕು ಎಂದು ನುಡಿದರು. ಸಮಸ್ತ ದೇವತೆಗಳು, ಋಷಿಗಳು ಬ್ರಹ್ಮದೇವನೊಡನೆ ವಿಶ್ವಾಮಿತ್ರ ಮುನಿಯ ಬಳಿಗೆ ಬಂದು ಆತನನ್ನು ಕುರಿತು, ಎಲೈ ಬ್ರಹ್ಮರ್ಷಿ, ನಿನ್ನ ತಪಸ್ಸಿನಿಂದ ನಾವು ಸಂತುಷ್ಟರಾದೆವು. ನೀನು ಉಗ್ರವಾದ ತಪಸ್ಸನ್ನು ಮಾಡಿ ಬ್ರಾಹ್ಮಣ್ಯವನ್ನು ಪಡೆದೆ. ನೀನು ಇಂದು ಮೊದಲು ಬ್ರಹ್ಮರ್ಷಿಯಾದೆ, ಅಂದರೆ ಇಂದಿನಿಂದ ನೀನು ಬ್ರಹ್ಮರ್ಷಿಯಾದೆ. ನಿನಗೆ ನಾವು ದೀರ್ಘಾಯುಷ್ಯವನ್ನು ಕೊಟ್ಟೆವು. ನಿನಗೆ ಅಧಿಕವಾದ ಶ್ರೇಯಸ್ಸಾದೀತು. ನೀನು ನಿನ್ನ ರಾಜ್ಯಕ್ಕೆ ಸುಖವಾಗಿ ಹೋಗು ಎಂದು ಹೇಳಿದರು. ಅವರ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರನು ಅತ್ಯಂತ ಸಂತುಷ್ಟ ಚಿತ್ತನಾಗಿ ಆ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿ, ದೇವತೆಗಳಿರ, ನನಗೆ ಬ್ರಹ್ಮರ್ಷಿತ್ವವನ್ನು ದೀರ್ಘಾಯುಷ್ಯವನ್ನು ಕೊಟ್ಟ ಪಕ್ಷದಲ್ಲಿ ನನಗೆ ಓಂಕಾರ ವಷಟ್ಕಾರ ದೇವತೆಗಳು ತಮಗೆ ತಾವೇ ಪ್ರಸನ್ನರಾಗಿ ತೋರಲಿ. ಸಮಸ್ತ ಬ್ರಹ್ಮಜ್ಞಾನಿಗಳಿಗೂ ಕ್ಷತ್ರ ಧರ್ಮವನ್ನು ಬಲ್ಲವರಿಗೂ ಉತ್ತಮನಾಗಿ ಬ್ರಹ್ಮಪುತ್ರನಾದ ವಸಿಷ್ಠ ಮುನಿಯು ನೀವು ಹೇಳಿದ ಪ್ರಕಾರ ನನ್ನನ್ನು ಬ್ರಹ್ಮರ್ಷಿ ಎಂದು ಕರೆಯಲಿ. ಇದೇ ನನ್ನ ಇಷ್ಟಾರ್ಥ. ಇದನ್ನು ಸಲ್ಲಿಸಿ ನಿಮ್ಮ ಲೋಕಗಳಿಗೆ ಹೋಗಿ ಎಂದು ಹೇಳಿದನು. ಬಳಿಕ ಋಷಿಗಳು ಬ್ರಹ್ಮದೇವ ಸಹಿತರಾದ ಸಕಲ ದೇವತೆಗಳು ವಸಿಷ್ಠ ಮುನೀಶ್ವರನ ಸಮೀಪಕ್ಕೆ ಹೋಗಿ, ವಸಿಷ್ಠ ಮುನೀಶ್ವರನೇ, ನೀನು ವಿಶ್ವಾಮಿತ್ರನನ್ನು ಬ್ರಹ್ಮರ್ಷಿ ಎಂದು ಕರೆದು ಆತನನ್ನು ಅಂಗೀಕರಿಸಬೇಕು ಎಂದು ಹೇಳಿದರು. ವಸಿಷ್ಠ ಮಹರ್ಷಿಯು ಹಾಗೆಯೇ ಆಗಲೆಂದು ವಿಶ್ವಾಮಿತ್ರ ಮುನಿಯ ಸಮೀಪಕ್ಕೆ ಹೋಗಿ ಆತನೊಡನೆ ಸ್ನೇಹವನ್ನು ಬೆಳೆಯಿಸಿ ವಿನಯದಿಂದ, ವಿಶ್ವಾಮಿತ್ರ ಮುನೀಶ್ವರನೇ, ಇಂದು ಮೊದಲಾಗಿ ನೀನು ಬ್ರಹ್ಮರ್ಷಿಯಾಗಿರುವೆ, ನಿನ್ನ ಮನೋರಥವೆಲ್ಲವೂ ಸಂದಿತು ಎಂದು ನುಡಿದನು.
ಈ ಪ್ರಕಾರದಲ್ಲಿ ವಸಿಷ್ಠ ಮುನಿಯು ಸಕಲ ದೇವತೆಗಳು ವಿಶ್ವಾಮಿತ್ರನಿಗೆ ಬ್ರಹ್ಮರ್ಷಿತ್ವವನ್ನು ಕೊಟ್ಟು ತಮ್ಮ ತಮ್ಮ ಲೋಕಗಳಿಗೆ ವಿಜಯಂಗೈದರು. ವಿಶ್ವಾಮಿತ್ರ ಮಹರ್ಷಿಯು ಬ್ರಾಹ್ಮಣ್ಯವನ್ನು ಪಡೆದು ನಿಖಿಲ ತಪಸ್ವಿಗಳಿಗೂ ಉತ್ತಮವಾದ ವಸಿಷ್ಠ ಮುನೀಶ್ವರನಿಗೆ ಅಭಿವಂದಿಸಿ ಅನೇಕ ಸತ್ಕಾರಗಳನ್ನು ಮಾಡಿ ಕೃತಕೃತ್ಯನಾಗಿ ಭೂಮಂಡಲದಲ್ಲಿ ಸಂಚರಿಸಿಕೊಂಡು ಅಲ್ಲಲ್ಲಿ ತಪಸ್ಸು ಮಾಡಿಕೊಂಡು ಇದ್ದಾನೆ ಎಂದು ಶತಾನಂದನು ನುಡಿದನು. ಈ ರೀತಿಯಾಗಿ ಅವಿರತ ಪ್ರಯತ್ನದಿಂದ ಕಾಮ, ಕ್ರೋಧ, ಲೋಭ, ಮೋಹ, ಮದಗಳಿಗೆ ಒಳಗಾದ ಕ್ಷತ್ರಿಯ ರಾಜನೊಬ್ಬ ನಿರಂತರವಾಗಿ ಪ್ರಯತ್ನಪಟ್ಟು ಬ್ರಾಹ್ಮಣನಾಗುವಂತಹ ಅದ್ಭುತ ಕಥೆಯಾಗಿದೆ. ಅದೆಷ್ಟು ಜನರಿಗೆ ಈ ಜಗತ್ತಿನಲ್ಲಿ ಬ್ರಾಹ್ಮಣ್ಯವೆಂಬುದು ಹುಟ್ಟಿನಿಂದಲೇ ಲಭ್ಯವಾಗಿರುತ್ತದೆ. ಕಾರಣ ಅವರು ಬ್ರಾಹ್ಮಣ ದಂಪತಿಗಳ ಹೊಟ್ಟೆಯಲ್ಲಿ ಹುಟ್ಟಿರುತ್ತಾರೆ. ಆದರೆ ಅಷ್ಟರಿಂದಲೇ ಬ್ರಾಹ್ಮಣ್ಯವನ್ನು ಉಳಿಸಿಕೊಳ್ಳಲಾದೀತೆ? ಹಾಗೆ ಪಡೆದುಕೊಂಡ ಬ್ರಾಹ್ಮಣ್ಯವನ್ನು ಎಷ್ಟೋ ಮಂದಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಲ್ಲಿ ಮುಳುಗಿ ಅದನ್ನು ಹಾಳು ಮಾಡುತ್ತಾ ಶೂದ್ರರಿಗಿಂತಲೂ ಕ್ಷತ್ರಿಯ, ವೈಶ್ಯ, ಶೂದ್ರರು, ಕ್ಷತ್ರಿಯನಾದವನು ರಾಜಸ ಗುಣವನ್ನು ಹೊಂದಿರುತ್ತಾನೆ, ವೈಶ್ಯನಾದವನು ಹಣದ ಮೇಲೆ ಅಧಿಕಾರ ವ್ಯಾಮೋಹವನ್ನು ಹೊಂದಿರುತ್ತಾನೆ, ಶೂದ್ರನಾದವನು ಯಾವ ಆಶಯವೂ ಇಲ್ಲದೆ ತಾನು ಕೇವಲ ಸೇವಾ ತತ್ಪರನಾಗಿದ್ದುಕೊಂಡು ಯಾವ ನಿಯಮಗಳನ್ನು ಪಾಲಿಸುತ್ತಿರುವುದಿಲ್ಲ. ಆದರೆ ಅದೆಲ್ಲಕ್ಕಿಂತಲೂ ಕಡೆಯಾಗಿ ಬ್ರಾಹ್ಮಣನಾದವನು ಎಲ್ಲ ರೀತಿಯ ಅರಿಷಡ್ವರ್ಗಗಳೊಂದಿಗೆ ಬಡಿದಾಡುತ್ತಾ ಆತ ತನ್ನ ಜೀವನವನ್ನೇ ಕಳೆದುಕೊಂಡು ಬಿಡುತ್ತಾನೆ. ಆ ಕಾರಣದಿಂದಾಗಿಯೇ ಬ್ರಾಹ್ಮಣ ಜನ್ಮವೆಂಬುದು ಜನ್ಮಗಳಲ್ಲಿಯೇ ನರಜನ್ಮವು ಶ್ರೇಷ್ಠ, ನರಜನ್ಮಗಳಲ್ಲಿಯೇ ದ್ವಿಜ ಜನ್ಮವು ಶ್ರೇಷ್ಠ. ದ್ವಿಜನಾದವನಿಗೆ ಒಂದು ಅವಕಾಶವಾದರೂ ಇರುತ್ತದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯನಾದವನಿಗೆ ಇನ್ನಷ್ಟು ಮೇಲೇರಲು ಅವಕಾಶವಿರುತ್ತದೆ. ಹುಟ್ಟಿನಿಂದ ಪ್ರತಿಯೊಬ್ಬನೂ ಶೂದ್ರನೇ ಆಗಿರುತ್ತಾನೆ. ಆದರೆ ಸಂಸ್ಕಾರದಿಂದ ಆತನಿಗೆ ಬ್ರಾಹ್ಮಣನಾಗುವ, ಕ್ಷತ್ರಿಯನಾಗುವ, ವೈಶ್ಯನಾಗುವ ಅವಕಾಶವಿರುತ್ತದೆ. ಅದರಲ್ಲೂ ಬ್ರಾಹ್ಮಣನಾಗಿ ಹುಟ್ಟಿದರೆ ಅಂತಹ ಅವಕಾಶಗಳು ಇನ್ನೂ ಹೆಚ್ಚಾಗಿಯೇ ಇರುತ್ತದೆ. ಆದರೆ ಅದೆಷ್ಟೋ ಮಂದಿ ಎಲ್ಲವನ್ನೂ ಕಳೆದುಕೊಂಡು ತಮಗೆ ದೊರೆತ ಜನ್ಮವನ್ನು ಸದುಪಯೋಗಪಡಿಸಿಕೊಳ್ಳಲಾಗದೆ ಮರು ಜನ್ಮದಲ್ಲಿ ಚಂಡಾಲರಾಗಿ ಬಿಡುತ್ತಾರೆ. ಆದ್ದರಿಂದಲೇ ಎಚ್ಚರವಿರಬೇಕು. ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮಾತ್ಸರ್ಯಗಳು ನಮ್ಮನ್ನು ಆವರಿಸುತ್ತಿರುವಾಗ ಪ್ರಭು ಶ್ರೀರಾಮಚಂದ್ರನ ಸ್ಮರಣೆಯೇ ಅಂತಹ ಸಮಯದಲ್ಲಿ ನಮ್ಮನ್ನು ಕಾಪಾಡಬಲ್ಲದಲ್ಲವೇ? ಈ ಪ್ರಕಾರದಲ್ಲಿ ರಾಮಲಕ್ಷ್ಮಣರಿಗೆ ಶತಾನಂದನು ಹೇಳಿದ ವಾಕ್ಯಗಳನ್ನು ಕೇಳಿ ಜನಕ ಮಹಾರಾಜನು ಕೈ ಮುಗಿದುಕೊಂಡು ವಿಶ್ವಾಮಿತ್ರ ಮುನೀಶ್ವರನನ್ನು ನೋಡಿ, ವಿಶ್ವಾಮಿತ್ರರೇ, ನೀವು ರಾಮಲಕ್ಷ್ಮಣರನ್ನು ಕೂಡಿಕೊಂಡು ನನ್ನ ಯಾಗಶಾಲೆಗೆ ಬಂದದ್ದರಿಂದ ನಾನು ನಿಮ್ಮ ಕೃಪೆಗೆ ಪಾತ್ರನಾಗಿ ಕೃತಾರ್ಥನಾಗಿ ಪರಮ ಪವಿತ್ರನಾದೆನು.
ವಿಶ್ವಾಮಿತ್ರ ಮುನೀಶ್ವರರೇ, ನೀವು ಸಮಸ್ತ ಋಷಿಗಳಿಗೂ ಮಾನ್ಯರು. ನಿಮ್ಮ ಸಂದರ್ಶನದಿಂದ ನನಗೆ ಶ್ರೇಯಸ್ಸಾಯಿತು. ಶತಾನಂದರು ನಿಮ್ಮ ಮಹಿಮೆಯನ್ನು ಬಹಳವಾಗಿ ಹೇಳಲು ನಿಮ್ಮ ಸದ್ಗುಣಗಳನ್ನು, ನಿಮ್ಮ ಮಹಿಮೆಯನ್ನು ಶ್ರೋತ್ರಾನಂದವಾಗುವಂತೆ ಕೇಳಿದೆನು. ಮಹಾತ್ಮರಾದ ರಾಮಲಕ್ಷ್ಮಣರು ಕೇಳಿದರು. ನಿಮ್ಮ ಗುಣಗಳು ಅಪರಿಮಿತವಾದವು, ನಿಮ್ಮ ಮಹಿಮೆಯು ಅನಂತವಾದದ್ದು, ನಿಮ್ಮ ಬಲವು ಅಪರಿಮಿತವಾದದ್ದು. ನಿಮ್ಮಂತಹ ಪುಣ್ಯಾತ್ಮರ ಕಥಾ ಶ್ರವಣದಿಂದ ನಮಗೆ ಆನಂದವಾಯಿತು. ನನಗೆ ಅಗ್ನಿಹೋತ್ರದ ಸಮಯವಾಯಿತು. ನಾಳೆ ಪ್ರಾತಃ ಕಾಲ ನಿಮ್ಮ ಸಮೀಪಕ್ಕೆ ಬರುತ್ತೇನೆ. ನನಗೆ ಅಪ್ಪಣೆಯನ್ನು ದಯಪಾಲಿಸಿ ಕಳುಹಿಸಿ ಎಂದನು. ವಿಶ್ವಾಮಿತ್ರನು ಸುಪ್ರೀತನಾಗಿ ಜನಕರಾಯನಿಗೆ ಅಪ್ಪಣೆ ಕೊಡಲು ಆತನು ಆ ಮುನೀಶ್ವರನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ತನ್ನ ಯಜ್ಞಶಾಲೆಗೆ ಹೋಗಿ ಔಪಾಸನವನ್ನು ಮಾಡುತ್ತಿದ್ದನು. ಧರ್ಮಾತ್ಮನಾದ ವಿಶ್ವಾಮಿತ್ರ ಮುನೀಶ್ವರನು ರಾಮಲಕ್ಷ್ಮಣರನ್ನು ಕೂಡಿಕೊಂಡು ಎಲ್ಲ ಋಷಿಗಳು ಜಯ ಜಯ ಎಂದು ಕೊಂಡಾಡುತ್ತಿರಲು ತನ್ನ ಪರ್ಣಶಾಲೆಗೆ ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.